ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನನ್ನ ಜೀವನದಲ್ಲಿ ರಾಯರು ತುಂಬಾ ಮಹಿಮೆಗಳನ್ನ ಮಾಡ್ತಾ ಬರ್ತಿದ್ದಾರೆ ಅಂತ ಮುಂಚೆಯಿಂದನೂ ನನ್ನ ವಿಡಿಯೋಸಲ್ಲಿ ಹೇಳ್ತಾ ಇದ್ದೀನಿ. ಎಷ್ಟೋ ಮಹಿಮೆಗಳಲ್ಲಿ ಇದು ಒಂದು ಕನಸು. ನನಗೆ ಯಾವಾಗ ಕನಸುಗಳು ಬೀಳ್ತಿದೆ, ಪರಿಮಳ ಗ್ರಂಥ ಮನೆಗೆ ಬಂದ ಮೇಲೆ ಮತ್ತು ರಾಯರಿಗೆ ಅಭಿಷೇಕ ಪೂಜೆ ಪ್ರತಿ ಗುರುವಾರ ಮಾಡ್ಕೊಂಡು ಬರೋದ್ರಿಂದ ಅಂತ ನಾನು ಭಾವಿಸಿದ್ದೀನಿ. ಅಥವಾ ರಾಯರು ನನಗೆ ಕೊಡ್ತಿರೋ ಇದು ವರನೇನೋ ಅಂತ ಫೀಲ್ ಆಗುತ್ತೆ ಒಂದೊಂದು ಸಲ. ತಿಳಿದು ಏನಂತ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಬಟ್ ಏನೇ ಕನಸುಗಳು ಬರ್ತಿದ್ರೂ ಅದು ರಾಯರಿಂದನೇ. ಕನಸು ಬರೋದ್ರ ಜೊತೆಗೆ ಅದು ಸತ್ಯ ಕೂಡ ಆಗುತ್ತೆ. ಹೇಗೆ ಅಂದರೆ, ನನಗೆ ನಾಳೆ ಏನೋ ಒಂದು ಆಗುತ್ತೆ ಅನ್ನೋದನ್ನ ರಾಯರು ನನಗೆ ಹಿಂದಿನ ದಿನವೇ ಕನಸಲ್ಲಿ ತೋರಿಸಿರ್ತಾರೆ. ಈ ಥರ ಒಂದು 10 ಇನ್ಸಿಡೆಂಟ್ಗಳು ಇದುವರೆಗೂ ನನಗಾಗಿದೆ. ನಾಳೆ ಏನಾಗುತ್ತೆ ಅನ್ನೋದು ನನಗೆ ಹಿಂದಿನ ದಿನ ಕನಸಲ್ಲಿ ಬಂದಿರುತ್ತೆ. ನೋಡಿದ್ರೆ ಬೆಳಗ್ಗೆ ಡಿಟ್ಟೋ ಹಾಗೆ ಆಗಿರುತ್ತೆ. ನನಗೊಂದು ಕ್ಷಣ ಶಾಕ್ ಆಗ್ತಿತ್ತು. ಅಷ್ಟೆಲ್ಲ ಕನಸುಗಳಲ್ಲಿ ಇದೊಂಥರ ಸ್ಪೆಷಲ್ ಕನಸು ಅಂತ ಹೇಳೋದಕ್ಕೆ ಈ ಕನಸನ್ನ ನಾನು ಇಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ರಾಯರು ಹೇಗೆ ಅಂತ ಅಂದರೆ, ನಾವು ಒಂದು ಸಲ ಅವ್ರ ಪಾದನ ಗಟ್ಟಿಯಾಗಿ ಹಿಡಿದ್ಬಿಟ್ರೆ ನನ್ನ ತಂದೆನೂ ನೀವೇ, ತಾಯಿನೂ ನೀವೇ, ಬಂಧು ನೀವೇ, ಬಳಗ ನೀವೇ, ಸಕಲ ಸರ್ವಸ್ವವೂ ನೀವೇ, ನನ್ನನ್ನು ಮುಂದೆ ನಡೆಸಿ ರಾಯರೇ ಅಂತ ಹೇಳೋದಷ್ಟೇ. ನಾನು ರಾಯರು ಎಷ್ಟು ಚೆನ್ನಾಗಿ ನನ್ನನ್ನು ಕಾಪಾಡ್ತಿದ್ದಾರೆ ಅಂದರೆ, 3 ತಿಂಗಳು ಮುಂಚೆನೇ ನನಗೆ ಏನು ನಡೆಯುತ್ತೆ ಅನ್ನೋದನ್ನ ನನ್ನ ಕನಸಲ್ಲಿ ತೋರಿಸ್ಕೊಟ್ಟಿದ್ರು. ನಾವು ನಂಬಿದವರು ನಮಗೆ ಮೋಸ ಮಾಡ್ತಾರೋ, ನಮ್ಮ ಜೊತೇಲಿರೋರು ನಮಗೆ ಯಾವ ವಿಚಾರ ಹೇಳ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ರಾಯರು ನನ್ನಷ್ಟೇ ಅಲ್ಲ, ನನ್ನ ಜೊತೆ ಇರೋ ಸ್ನೇಹಿತರ ಬಗ್ಗೆನೂ ಅವರು ಅರ್ತಿದ್ದಾರೆ. ಎಷ್ಟು ಅದ್ಭುತ ಅನಿಸುತ್ತೆ ಅಂದರೆ, ನನ್ನ ಸ್ನೇಹಿತರು ಅವ್ರಿಗೆ ಹೆಂಗೆ ಗೊತ್ತು ರಾಯರಿಗೆ, ನಿಜವಾಗ್ಲೂ ಪರಮಾದ್ಭುತ ಅಂತ ನನಗನ್ಸುತ್ತೆ ಈ ಕನಸು ಬಗ್ಗೆ ಹೇಳ್ಕೊಳ್ಳುವಾಗ. ಏನಂದರೆ, ಒಂದಿನ ನನಗೊಂದು ಕನಸು ಬರುತ್ತೆ. ಆ ಕನಸು 3 ತಿಂಗಳಾದಮೇಲೆ ನನಗೆ ಈ ಕನಸು ಬಂದಿದ್ದು ಈ ಉದ್ದೇಶಕ್ಕೆ ಅನ್ನೋದು ಅರ್ಥ ಆಗುತ್ತೆ. ಆ ಕನಸಲ್ಲಿ ಏನಿರುತ್ತೆ, ನಾನು ಒಂದು ಫ್ರೆಂಡ್ ಜೊತೆ ಮಾತು ಬಿಟ್ಟಿರ್ತೀನಿ, ಒಂದು 3 ವರ್ಷ ಆಗಿರುತ್ತೆ. ಏನು ಕಾರಣಗಳಿಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ. ಒಂದು ಕಾರಣಗಳಿಂದ ಮಾತು ಬಿಟ್ಟಿರ್ತೀನಿ. ನಾನು ಮಾತು ಬಿಟ್ಟಿರೋ ಫ್ರೆಂಡ್ಗೂ ಇವಾಗ 6 ವರ್ಷದಿಂದ ನನ್ನ ಜೊತೆ ಇರೋ ಇನ್ನೊಂದು ಫ್ರೆಂಡ್ಗೂ ಪರಿಚಯ ಇರಲ್ಲ. ಈಗ ಎಕ್ಸ್ ಮತ್ತು ವೈ ಅಂತಲೇ ನಾನಿಲ್ಲಿ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಕ್ಸ್ ಅನ್ನೋ ಫ್ರೆಂಡು ನನಗೆ 6 ವರ್ಷದಿಂದ ಪರಿಚಯ ಇರ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಇರ್ತಾರೆ, ನನಗೆ ಕಷ್ಟ ಅಂದಾಗ ಸಜೆಷನ್ ಮಾಡ್ತಾರೆ, ಎಲ್ಲ ರೀತಿ ಸಪೋರ್ಟು ನಮಗೆ ಕೊಡ್ತಿರ್ತಾರೆ, ನಮಗೆ ಗೈಡ್ ಮಾಡ್ತಿರ್ತಾರೆ. ಆ ಎಕ್ಸ್ ಅನ್ನೋ ಫ್ರೆಂಡು ನನಗೆ ಬಹಳ ಹತ್ರ, ನಾನು ಅಷ್ಟೇ ಪರಿಶುದ್ಧವಾದ ಭಾವನೆಯಿಂದ ಅವ್ರನ್ನ ನೋಡ್ತಿರ್ತೀನಿ, ಎಕ್ಸ್ ಅನ್ನೋ ಸ್ನೇಹಿತೆಯವ್ರನ್ನ.
ಮತ್ತು ವೈ ಅನ್ನೋ ಸ್ನೇಹಿತೆ ಮಾತು ಬಿಟ್ಟು 2-3 ವರ್ಷ ಆಗಿರುತ್ತೆ. ಎಕ್ಸ್ ಅನ್ನೋ ಸ್ನೇಹಿತೆಗೂ ವೈ ಅನ್ನೋ ಸ್ನೇಹಿತೆಗೂ ಗೊತ್ತಿರಲ್ಲ. ಆದರೆ ವೈ ಅನ್ನೋ ಸ್ನೇಹಿತೆ ಹತ್ರ ನಾನು ಹೇಳ್ಕೊಂಡಿರ್ತೀನಿ, ಈ ಥರ ನನ್ನ ಸ್ನೇಹಿತೆ ಒಬ್ಬರು ಇದ್ದಾರೆ, ಅವ್ರಿಗೆ ನೀನು ಒಂದು ಕೊರಿಯರ್ ಮಾಡು ಅಂತ ಹೇಳಿ ಕಳಿಸು ಇರ್ತೀನಿ ಒಂದು ಅಡ್ರೆಸ್ನ, ಅವ್ರಿಗೆ ಏನೋ ಒಂದು ಥಿಂಗ್ಸ್ ಕೊಡಬೇಕು ಅನ್ನೋದಾಗ. ಆದರೆ ಎಕ್ಸ್ ಅನ್ನೋ ಫ್ರೆಂಡ್ಗೆ ವೈ ಅನ್ನೋಳೆ ನನ್ನ ಫ್ರೆಂಡು ಅನ್ನೋದು ನಿಜವಾಗ್ಲೂ ಗೊತ್ತಿರಲ್ಲ. ಅವ್ರ ಫೇಸ್ ಕೂಡ ಅವ್ರ ಹೆಸರು ಕೂಡ ಏನೂ ಗೊತ್ತಿರಲ್ಲ. ಹೀಗಿರುತ್ತೆ ಸಿಚುವೇಶನು. ಹೀಗಿದ್ದಾಗ ನನ್ನ ಕನಸಲ್ಲಿ ಏನು ಬರುತ್ತೆ? ಒಂದು ದಿನ ಒಂದು ಸ್ಕೂಲ್ ಇವೆಂಟಲ್ಲಿ, ಈ ಚೌಟ್ರಿ ಆ ಥರ ಅಲ್ಲ, ಸ್ಕೂಲು ಅಲ್ಲ, ಒಂದು ಫಂಕ್ಷನ್ ಹಾಲಲ್ಲಿ ಎಕ್ಸ್ ಅನ್ನೋ ಫ್ರೆಂಡು, ಈಗ ನನ್ನ ಸ್ನೇಹಿತೆ ಎಕ್ಸ್ ಅನ್ನೋಳು ವೈ ಅಂತ ಮಾತು ಬಿಟ್ಟಿರೋ ಸ್ನೇಹಿತೆಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಸ್ಯಾರಿಲಿ ಅಂತ ನನಗೆ ರಾಯರು ಕನಸಲ್ಲಿ ತೋರಿಸ್ಕೊಡ್ತಾರೆ. ನನಗೆ ಒಂದು ಕ್ಷಣ ಶಾಕು. ಬೆಳಗ್ಗೆ ಆ ಕನಸನ್ನ ನಾನು ಮತ್ತೆ ರಾಯರ ಮುಂದೆ ಕೂತ್ಕೊಂಡು, ಯಾಕೆ ಈ ಥರ ತೋರಿಸ್ಕೊಟ್ರಿ ನನಗೆ? ಹೋ, ನಾನು ವೈ ಅನ್ನೋ ಫ್ರೆಂಡ್ ಜೊತೆ ಮಾತು ಬಿಟ್ಟಿದ್ದೀನಲ್ಲ, ಮಾತು ಬಿಡೋದಕ್ಕೆ ಅವಳು ನನಗೆ ಹರ್ಟ್ ಆಗೋ ಥರ ಹೇಳಿದ್ದು ರಾಯರೇ, ಅದಕ್ಕೆ ನಾನು ಸ್ವಲ್ಪ ರಫ್ ಟಾಕೆ ಮಾಡಿದ್ದೆ, ಅದು ತಪ್ಪು ನೀನು ಮಾಡಿರೋದು ಅಂತ ನನಗೆ ತೋರಿಸ್ಕೊಡ್ತಿದ್ದೀರಾ, ತಪ್ಪಾಯಿತು ರಾಯಪ್ಪ, ಅವಳು ಆ ಥರನೇ ಮಾತಾಡ್ತಿದ್ಲು, ಅದಕ್ಕೆ ನಾನು ಹೀಗೆ ರಿಪ್ಲೈ ಕೊಡಬೇಕಾಗಿ ಬಂತು, ನನ್ನನ್ನು ಕ್ಷಮಿಸಿ ಅಂತ. ನಿಜವಾಗ್ಲೂ ರಾಯರು ಮುಗ್ದ್ರನ್ನ, ಒಳ್ಳೆ ಮನಸ್ಸನ್ನ ತುಂಬ ಆಸೆ ಪಡ್ತಾರೆ, ತುಂಬ ಅವ್ರನ್ನ ಹೆಜ್ಜೆ ಹೆಜ್ಜೆಗೂ ಇದ್ದು ಮುಂದೆ ಜೀವನದಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಸಾರಿ ರಾಯಪ್ಪ ಅಂತ ಕೇಳಿದೆ. ಈ ಕನಸಿನ ಹಿಂದಿನ ಅರ್ಥನ ನಾನು ಅವತ್ತು ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಹೀಗೆ ನನಗೆ ಕನಸು ಬಂದಿತ್ತು ರಾಯಪ್ಪ, ನಾನು ಮಾತು ಬಿಟ್ಟಿದ್ದೀನಲ್ಲ, ಆ ಫ್ರೆಂಡು ನನ್ನ ಜೊತೇಲಿದ್ದಾರಲ್ಲ, ಅವರೂ ಒಂದು ಸ್ಕೂಲು ಒಂದು ಫಂಕ್ಷನ್ ಹಾಲಲ್ಲಿ, ಮಕ್ಕಳದು ಫಂಕ್ಷನ್ ಹಾಲಲ್ಲಿ ಮೀಟ್ ಮಾಡ್ತಿದ್ದಾರೆ ಅಂತ ತೋರಿಸ್ಕೊಟ್ರಿ. ಮೋಸ್ಟ್ಲಿ ನಾನು ವೈ ಅನ್ನೋ ಫ್ರೆಂಡ್ಗೆ ಮಾತು ಬಿಟ್ಟಿರೋದು, ಆಡಿರೋ ಮಾತುಗಳು ತಪ್ಪು ಅಂತ ನನ್ನನ್ನು ತಿಳಿಸ್ಕೊಡ್ತಿದ್ದೀರಾ ರಾಯಪ್ಪ, ನನ್ನನ್ನು ಕ್ಷಮಿಸಿ ಅಂತ ಕೇಳಿಕೊಂಡೆ. ಇನ್ನೊಂದೇನು ಗೊತ್ತಾ, ನಾನು ರಾಯರ ಪರಮ ಭಕ್ತೆ ಆದಾಗಲಿಂದ ನಾನು ಸುಳ್ಳು ಹೇಳೋದೇ ಕಮ್ಮಿ. ಯಾಕಂದರೆ ನನ್ನ ಜೊತೆ ಜೊತೆನೇ ರಾಯರಿದ್ದಾರೆ, ನಾನು ನುಡಿತಿರೋದೆಲ್ಲ ಸತ್ಯನೇ, ನಾನು ಒಂದು ಸುಳ್ಳು ಹೇಳೋದಕ್ಕೂ ರಾಯರು ನನ್ನನ್ನು ನೋಡ್ತಿದ್ದಾರೆ, ರಾಯರು ನನ್ನ ಗಮನಿಸ್ತಿದ್ದಾರೆ, ನಾನು ಸುಳ್ಳು ಹೇಳಬಾರ್ದು, ಆ ಥರ ನನ್ನ ಮೈಂಡ್ಸೆಟ್ಟು. ನಮ್ಮ ಮನೆಯೇ ಮಂತ್ರಾಲಯ ಮಾಡ್ಕೊಂಡಿದ್ದಾರೆ ರಾಯರು. ಅವ್ರು ಇದ್ದ ಕಡೆ ಸುಳ್ಳು ಆಗಲಿ, ನಾವು ಯಾವುದೇ ತಪ್ಪುಗಳ್ನು ಮಾಡಬಾರ್ದು, ಆ ಥರ ಅಲ್ಲೇ ನಾನು ಬರ್ತಿರೋದು. ರಾಯರು ನೋಡ್ತಾರೆ, ನಾನು ರಾಯಪ್ಪ ಅಂತಲೇ ಜಾಸ್ತಿ ಕರಿತಿರ್ತೀನಿ. ಸೊ ಅವತ್ತು ಸಾರಿ ಕೇಳಿ ಸುಮ್ಮನೆ ಆಗ್ತೀನಿ. ಹೋ, ಇದಕ್ಕೆ ನನಗೆ ತೋರಿಸ್ಕೊಟ್ರಿ ನೀವು, thank you Rayappa ಅಂತ ಹೇಳಿಬಿಟ್ಟು ಸುಮ್ಮನಿರ್ತೀನಿ. ಅದಾದಮೇಲೆ 3 ತಿಂಗಳಾದಮೇಲೆ ನಾನು ಮೈಸೂರಿಗೆ ಹೋಗ್ತೀನಿ. ಒಂದು ಫಂಕ್ಷನ್ಗೆ ಹೋದಾಗ ನಾನು ಎಕ್ಸನ್ನು ಫ್ರೆಂಡ್ ಮನೆಗೆ ಹೋಗ್ತೀನಿ. ಫ್ರೆಂಡ್ ಮನೆಗೆ ಹೋದಾಗ ಒಂದು ಡ್ರೆಸ್ ವಿಚಾರವಾಗಿ ಈಗ ಜಾಸ್ತಿ ಹೆಣ್ಮಕ್ಳಿಗೆ ಸೀರೆ ಡ್ರೆಸ್ಗಳೇ ಮಾತು ಕೂತಾಗ ಬರೋದು. ಒಂದು ಫೋಟೋಸ್ ತೋರಿಸ್ತಾರೆ ಅವರು, ಇಂಥ ಕಡೆ ಈ ಥರ ಬಟ್ಟೆ ಸಿಗುತ್ತೆ ಮೈಸೂರಲ್ಲಿ ತಗೋ ಅಂತ. ಆ ಫೋಟೋ ಓಪನ್ ಮಾಡಿದಾಗ ಅವ್ರ ಗ್ಯಾಲ್ರಿಲಿ ನನ್ನ ವೈ ಅನ್ನೋ ಫ್ರೆಂಡ್ ಇದ್ಲಲ್ಲ, ಆ ಫೋಟೋಸ್ ಕಾಣಿಸುತ್ತೆ. ಇಲ್ಲಿ ಎಕ್ಸು ವೈ ಅಂತ ಕೇಳ್ತಿದ್ರೆ ನಿಮಗೆ ಏನೋ ಒಂಥರ ಅನ್ನಿಸ್ಬೋದು, ಯಾರು ಈ ವಿಡಿಯೋಸ್ ನೋಡ್ತಿದ್ದೀರಾ ಅವ್ರ ಹೆಸರುಗಳನ್ನ ತಗೊಳಕ್ಕಾಗದೆ ನಾನು ಈ ಥರ ಹೇಳ್ತಾ ಇದ್ದೀನಿ, ಕ್ಷಮಿಸಿ. ಅವ್ರ ಗ್ಯಾಲರಿಲಿ ಫೋಟೋಸ್ ಕಾಣಿಸುತ್ತೆ, ನನಗೇನೆ ಕಾಣಿಸುತ್ತೆ. ನಾನು ಕೇಳ್ತೀನಿ, ಇವ್ರು ಯಾರು, ನಿಮ್ಗೆ ಹೆಂಗೆ ಗೊತ್ತು ಅಂತ. ಆಗ ಅವ್ರು ಹೇಳ್ತಾರೆ, ನನ್ನ ಎಕ್ಸ್ ಅನ್ನೋ ಫ್ರೆಂಡು. ಏನು ಹೇಳ್ತಾರೆ, ಇವರು ನಮ್ಮ ಕಿಟ್ಟಿ ಪಾರ್ಟಿಗೆ ಬರ್ತಾರೆ ಅಂತ ಹೇಳ್ತಾರೆ ಅಷ್ಟೆ. ನಾನು ಇನ್ನೇನು ಕೇಳೋಕ್ಕೆ ಹೋಗಲ್ಲ. ಫಂಕ್ಷನ್ ಮುಗಿಸ್ಕೊಂಡು ಅವ್ರ ಮನೆಯಿಂದ ನಮ್ಮ ಮನೆಗೆ ಬರ್ತೀವಿ. ನಮ್ಮ ಮನೆಗೆ ಬಂದು ನೆಕ್ಸ್ಟು ಡೇ ನಾನು ರಾಯರ ಮುಂದೆ ಕೂತ್ಕೊಂಡು, ರಾಯರೇ ನನಗೊಂದು ಕನಸು ಕೊಟ್ಟಿರ್ತೀರಾ ನೀವು, ಅದರಲ್ಲಿ ನನ್ನ ಮಾತು ಬಿಟ್ಟಿರೋ ಫ್ರೆಂಡು ಮಾತು ಬಿಟ್ಟಿಲ್ಲದೆ ಇರೋ ಫ್ರೆಂಡು ಜೊತೇಲಿರ್ತಾರೆ, ಇದರ ಅರ್ಥ ನಾನು ಅವ್ರ ಮನೆಗೆ ಹೋದಾಗ ಅವ್ರ ಗ್ಯಾಲ್ರಿಲಿ ಫೋಟೋಸ್ ನೋಡ್ತೀನಿ, ಅವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ ಕಿಟ್ಟಿ ಪಾರ್ಟಿದು. ಮತ್ತು ಅವ್ರು ಇನ್ನೂ ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತ ಅಂದರೆ, ನಾವು ತುಂಬ ದಿನ ಆಯಿತು ಈ ಕಿಟ್ಟಿ ಪಾರ್ಟಿ ಮಾಡೋದು ನಿಲ್ಲಿಸಿ ಅಂತ, ಬಟ್ ಗ್ಯಾಲ್ರಿಲಿ ಅವ್ರದ್ದು ರೀಸೆಂಟಲ್ಲೇ ಇರುತ್ತೆ ಫೋಟೋಸು ಅಂತ ನಾನು ರಾಯರ ಹತ್ರ ಶೇರ್ ಮಾಡ್ಕೋತೀನಿ. ಈ ಥರ ಹೇಳಿದ್ರು ನಾನು ಕೇಳಿದಾಗ. ಮತ್ತು ಗ್ಯಾಲ್ರಿಲಿ ಕೂಡ ಫೋಟೋಸು ರೀಸೆಂಟ್ ವ್ಯೂವಲ್ಲೇ ಇತ್ತು, ಈಗ ಹಳೇದಾದರೆ ಎಷ್ಟು ಹಿಂದೆ ಹೋಗಿ ಹುಡುಕಬೇಕು, ನನಗೆ ಸಡನ್ನಾಗಿ ತೋರಿಸುವಾಗ ಅಲ್ಲೇ ಇತ್ತು ರಾಯರೇ ಫೋಟೋಸು ಅಂತ ಹೇಳಿಬಿಟ್ಟು ಸುಮ್ಮನೆ ಹಾಕ್ತೀನಿ. ಇನ್ನೇನು ನಾನು ಮಾತಾಡೋಕ್ಕೆ ಹೋಗಲ್ಲ, ಇದರ ಅರ್ಥ ಏನು ಒಂದು ತಿಳಿಯಲ್ಲ. ಇಬ್ರಿಗೂ ಗೊತ್ತೇನೋ, ಮಾತಾಡಿರ್ತಾರೇನೋ ನನ್ನ ಬಗ್ಗೆ, ವೈ ಅನ್ನೋಳಿಗೂ ನಾವಿರೋ ಊರ ಹೆಸ್ರು ಹೇಳಿದಾಗ ಎಕ್ಸ್ ಅನ್ನೋರ ಬಗ್ಗೆ ಗೊತ್ತಿರುತ್ತೆ ಏನೋ, ನನಗೇನೇನು ಅನ್ನಿಸ್ತೋ ಆ ಮೊಮೆಂಟಲ್ಲಿ ಅಂದ್ಕೊಂಡು ನಾನು ಸುಮ್ಮನೆ ಆಗಿರ್ತೀನಿ. ಮತ್ತು ನನ್ನ ಎಕ್ಸ್ ಅನ್ನೋ ಸ್ನೇಹಿತೆ ಹಬ್ಬಕ್ಕೆ ಎಲ್ಲಿ ಕಳಿಸ್ಕೊಟ್ಟಿದ್ದೀನಿ ಅದನ್ನು ರಿಸೀವ್ ಮಾಡ್ಕೊಳ್ಳಿ ಅಂತ ಫೋನ್ ಮಾಡ್ತಾರೆ. ನಂದೊಂದು ಸ್ವಭಾವ ಏನಂದರೆ, ಮನಸ್ಸೊಳಗಡೆ ಒಂದು ಮರೆ ಮಾಚ್ಕೊಂಡು ಅಥವಾ ಮುಖವಾಡ ಹಾಕ್ಕೊಂಡು ನನಗೆ ಹೊರಗಡೆ ಬೇರೆಯವ್ರ ಜೊತೆ ಮನಸ್ತಾಪ ಇರೋ ವ್ಯಕ್ತಿಗಳ ಜೊತೆ ಮಾತಾಡೋದಕ್ಕೆ ನನ್ನ ಮನಸ್ಸು ಸುತಾರಾಮ್ ಒಪ್ಪಲ್ಲ. ಆಗ ನಾನು ಹೇಳ್ತೀನಿ, ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕು, ಆಮೇಲೆ ಎಲ್ಲಿ ರಿಸೀವ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಅವ್ರು ಹೇಳಿ ಅಂತಾರೆ. ಹೇಗೆ ನನ್ನ ವೈ ಅನ್ನೋ ಹೆಸರು ಹೇಳಿಬಿಟ್ಟು ಹೇಳ್ತೀನಿ, ವೈ ಅನ್ನೋರ ಹೆಸರು, ಇವ್ರು ಹೇಗೆ ನಿಮ್ಮ ಗ್ಯಾಲ್ರಿಲಿ ಬರ್ತಾರೆ, ಇವ್ರು ನನಗೆ ಫ್ರೆಂಡು, ನಿಮಗೆ ಗೊತ್ತಿಲ್ಲ, ಆದರೆ ವೈ ಅನ್ನೋರಿಗೆ ತುಂಬ ಚೆನ್ನಾಗಿ ಗೊತ್ತು ಎಕ್ಸ್ ಅನ್ನೋರು ನನ್ನ ಫ್ರೆಂಡ್ ಇದ್ದಾರೆ, ಈ ಅಕ್ಕನ ಫ್ರೆಂಡ್ ಇದ್ದಾರೆ ಅಂತ. ನೀವು ಯಾಕೆ ಇಷ್ಟು ದಿನ ಒಂದು ದಿನವೂ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿಲ್ಲ, ನಿನ್ನ ವೈ ಅನ್ನೋ ಫ್ರೆಂಡು ನನ್ನ ಕಿಟ್ಟಿ ಪಾರ್ಟಿಗೆ ಬರ್ತಿದ್ದಾಳೆ ಅಂತ ಅಂದ್ಬಿಟ್ಟು ಅಂತ ಕೇಳಿದಾಗ ಅವರು ಸತ್ಯನೇ ಹೇಳ್ತಾರೋ ಏನು ಹೇಳ್ತಾರೆ ಅನ್ನೋದನ್ನ ನಾನು ರಾಯರಿಗೆ ಬಿಟ್ಬಿಡ್ತೀನಿ. ಯಾಕಂದರೆ ರಾಯರೇ ನನಗೆಲ್ಲ, ಅವರೇ ನನಗೆ ತೋರಿಸ್ಕೊಟ್ಟಿದ್ದು ಕನಸಲ್ಲಿ. ಅವರೇ ಇಷ್ಟೇ ಹೇಳೋದು, ಅಯ್ಯೋ ನನಗೆ ಗೊತ್ತೇ ಇರಲಿಲ್ಲ ನೀನು ಅವಳು ಫ್ರೆಂಡ್ ಅನ್ನೋದು, ಆದರೆ ನೀನು ಹೇಳ್ದಿಯಲ್ಲ ಕನಸು, ಒಂದು ಫಂಕ್ಷನ್ ಹಾಲಲ್ಲಿ ಮಕ್ಕಳು ಡ್ಯಾನ್ಸ್ಗೆ ಟೈಮಲ್ಲಿ ಮೀಟ್ ಆದ್ವಿ ಅಂತ, ಅದು ನಿಜ. ನನಗೆ ಶಾಕ್ ಆಗ್ತಿದೆ ಇದನ್ನು ಕೇಳಿಬಿಟ್ಟು.
ಹೌದು, ನಾವು ನಮ್ಮ ಅಕ್ಕನ ಮಗಳದ್ದು ಭರತನಾಟ್ಯನೋ ಏನೋ ಹೇಳ್ತಾರೆ, ಒಟ್ನಲ್ಲಿ ಡ್ಯಾನ್ಸ್ ಫಂಕ್ಷನ್ ಇತ್ತು, ಅಲ್ಲಿ ಮೀಟ್ ಆಗಿದ್ದು ಅನ್ನೋದನ್ನ ಅವ್ರು ಒಪ್ಕೊತಾರೆ. ಇದು ನನಗೆ ಶಾಕ್ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಆಗ ನಾನು ಒಂದು ಕ್ಷಣ ಅನ್ಕೋತೀನಿ, ಅವರು ಸತ್ಯ ಇದು ಡ್ಯಾನ್ಸ್ ಕ್ಲಾಸಲ್ಲಿ ನಾವು ಒಂದು ಫಂಕ್ಷನ್ ಹಾಲಲ್ಲಿ ಡ್ಯಾನ್ಸಲ್ಲಿ ಮೀಟ್ ಆಗಿದ್ವಿ ಅಂದಾಗ ರಾಯರು ಎಷ್ಟು ನನ್ನ ಬಗ್ಗೆ ಪ್ರೀತಿ ಕಾಳಜಿ ತೋರಿಸ್ತಿದ್ದಾರೆ ಅಂದರೆ, ನನ್ನ ಸ್ನೇಹಿತೆ ಹೇಳಬೇಕಾಗಿರೋ ವಿಚಾರನ ಅವರು ಕನಸು ಮೂಲಕ, ಅದು ಒಂದು ಫಂಕ್ಷನ್ ಹಾಲಲ್ಲಿ ಇಬ್ಬರು ನಿನ್ನ ಮಾತು ಬಿಟ್ಟಿರೋ ಫ್ರೆಂಡು, ನೀನು ನಂಬ್ಕೊಂಡಿರೋ ಫ್ರೆಂಡು ಜೊತೇಲಿದ್ದಾರೆ ಅನ್ನೋದನ್ನ ಎಷ್ಟು ಕಟ್ ಆ್ಯಂಡ್ ಕ್ಲಿಯರಾಗಿ ತೋರಿಸ್ಕೊಟ್ಟಿರ್ತಾರೆ ಅಂದರೆ, ಅವರು ಹೌದು ಅಂತ ಒಪ್ಕೊಂಡು ನನಗೆ ಆಶ್ಚರ್ಯ ಆಗ್ತಿದೆ ಅಂದಾಗ ನನ್ನ ಕಣ್ಣಲ್ಲಿ ಸಿಕ್ಕಾಪಟ್ಟೆ ನೀರು ಬರ್ತಿರುತ್ತೆ, ಹೇಳ್ಕೊಳ್ಳೋಕ್ಕೆ ಅಸಾಧ್ಯ. ರಾಯಪ್ಪ ನನ್ನ ಜೀವನ ಅಲ್ಲದೆ ನನ್ನ ಜೊತೇಲಿರೋ ಫ್ರೆಂಡ್ಸ್ಗಳು ನನಗೇನು ಮಾಡ್ತಿದ್ದಾರೆ, ಏನಾಗ್ತಿದೆ ಅನ್ನೋದನ್ನ 3 ತಿಂಗಳು ಮುಂಚೆನೇ ಕನ್ಸ್ಕೊಟ್ಟಿದ್ರು. ನನಗೆ ಅರ್ಥ ಆಗೋದಕ್ಕೆ ಇಷ್ಟು ದಿನ ಟೈಮ್ ತೊಗೊಂಡ ನಾನು. ಅಗಮ್ಯ ಮಹಿಮರು ಅಂತ ಇದಕ್ಕೆ ಹೇಳೋದು ಅಂತ ಅಳ್ತಾ ಇರ್ತೀನಿ. ಅವ್ರ ಜೊತೆ ನನಗಿನ್ನು ಹೌದಾ ಅವ್ರು ಹೇಳ್ತಾರೆ, ಅಯ್ಯೋ ನೀನು ಹೇಳ್ದಾಗಲೇ ನನಗೆ ವಿಚಾರ ಗೊತ್ತಾಗ್ತಿರೋದು, ನೀನು ಅವಳು ಫ್ರೆಂಡ್ ಅಂತ ನಂಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳು. ಯಾಕಂದರೆ ನಾನು ವೈ ಅನ್ನೋ ಸ್ನೇಹಿತೆಗೆ ನಾನು ಮುಂಚೆನೇ ಹೇಳ್ಕೊಂಡೆ, ಎಕ್ಸ್ ಅನ್ನೋರಿಗೆ ಏನೋ ಒಂದು ಕೊರಿಯರ್ ಮಾಡೋಕ್ಕೆ ಕೊಟ್ಟಿರ್ತೀನಿ, ಬಟ್ ಫೇಸ್ ಕೂಡ ಒಬ್ರಿಗೊಬ್ರು ಗೊತ್ತಿರಲ್ಲ, ಆದರೆ ಹೆಸರುಗಳು ಊರು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಅವರು ವಿಚಾರನ ಮುಚ್ಚಿಡೋಕ್ಕೆ ಟ್ರೈ ಮಾಡಿದ್ರು ಅಥವಾ ಅವರು ಹೇಳ್ತಿರೋದೇ ಸತ್ಯನೋ ನನಗೆ ಗೊತ್ತಿಲ್ಲ, ಎಲ್ಲ ರಾಯರ ಪಾದಕ್ಕೆ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು it's okay ಬಿಡಿ. ಆ್ಯಕ್ಚುಲಿ ಅವ್ರು ಏನೇ ಫೋನ್ ಮಾಡಿದಾಗಲೂ ನಾನು ಎಕ್ಸ್ ಅನ್ನೋರ ಜೊತೆ ಬರೀ ನನ್ನ ಟಾಕೇ ಹೇಳ್ತಿದ್ದೆ. ನಾನು ಅವ್ರಿಗೊಂದೇ ಮಾತು ಹೇಳಿದೆ, ಹೋಗಲಿ ಬಿಡಿ ಪರವಾಗಿಲ್ಲ, ನನಗೆ ರಾಘವೇಂದ್ರ ಸ್ವಾಮಿಯವರು ತೋರಿಸ್ಕೊಟ್ರು, ಹಾಗಾಗಿ ಕೇಳಿದೆ ನೀವು ಡ್ಯಾನ್ಸ್ ಕ್ಲಾಸಲ್ಲಿ ಇದ್ರಾ, ಡ್ಯಾನ್ಸ್ ಒಂದು ಪ್ರೋಗ್ರಾಮಲ್ಲಿ ನೀವು ಮೀಟ್ ಆಗಿದ್ರಾ ಅಂತ. ನೀವು ಹೌದು ಅಂತ ಹೇಳಿದ್ರಲ್ಲ, ಸಾಕು ಬಿಡಿ ರಾಯರಿದ್ದಾರೆ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದೆ. ಎಷ್ಟು ಅಂದರೆ ರಾಯರು ನನ್ನ ಕಷ್ಟಕ್ಕೆ ಮಾತ್ರ ಸ್ಪಂದಿಸ್ತಿಲ್ಲ, ನನ್ನ ಜೊತೇಲಿದ್ದಾರಲ್ಲ ಅವ್ರುಗಳು ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ನನಗೆ 3 ತಿಂಗಳು ಮುಂಚೆನೇ ತೋರಿಸ್ಕೊಟ್ಟಿದ್ರು. ಬಟ್ ನನಗೆ ಅರ್ಥ ಆಗಿದ್ದು ಲೇಟಾಯಿತು. ಈ ಥರ ನನಗೆ ಇವತ್ತು ಆ ಕನಸಿಂದು ಇನ್ಸಿಡೆಂಟು ಆಗಿರೋದು, ಅವರು ಒಪ್ಕೊಂಡಿರೋದು ಎಲ್ಲ ನೆನ್ಪು ಮಾಡ್ಕೊಂಡಾಗ, ಈ ಕನಸನ್ನು ನೆನ್ಪು ಮಾಡ್ಕೊಂಡಾಗೆಲ್ಲ ಕಣ್ಣಲ್ಲಿ ನೀರು ಬರುತ್ತೆ. ಎಷ್ಟು ಒಳ್ಳೆಯವರು ರಾಯರು ಅಂದರೆ, ನಮ್ಗೆ ಯಾರೂ ಇಲ್ಲ ರಾಯರೇ, ನೀವೇ ಎಲ್ಲವೂ, ಸಕಲ ಸರ್ವಸ್ವವೂ ನೀವೇ ಅಂದಾಗ ಅವರು ಎಷ್ಟು ನಮ್ಮನ್ನ ಕೈ ಹಿಡಿದು ನಮಗೇನು ನಡೀತಿದೆ ಅದನ್ನೆಲ್ಲ ಎಷ್ಟು ಚೆನ್ನಾಗಿ ತೋರಿಸ್ಕೊಡ್ತಿದ್ದಾರೆ. ಇದನ್ನು ವರ ನನಗೆ ಸಿಕ್ಕಿರೋದು ಅನ್ಲೋ, ನನಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಈ ಥರ ನನಗೆ ಒಂದು ಇದುವರೆಗೂ ಒಂದು 10-11 ಕನಸು ಬಿದ್ದಿದೆ. ಆ ಕನಸುಗಳೆಲ್ಲ ಹೀಗೇ ಈಗ ನಾಳೆ ಏನಾಗುತ್ತೆ, ಇದೇ ನನಗೆ ಲಾಂಗ್ ಟೈಮ್ ತೊಗೊಂಡು ನಾನು ಅರ್ಥ ಮಾಡ್ಕೊಂಡಿದ್ದು. 3 ತಿಂಗಳಾದಮೇಲೆ ರಾಯರ ಕನಸಿನ ಅರ್ಥ ಇದು. ಅವರು ಒಪ್ಕೊಂಡಾಗ ಹೌದು ನಾವು ಮೀಟ್ ಆಗಿದ್ದು ಫಂಕ್ಷನ್ ಹಾಲಲ್ಲಿ ಡ್ಯಾನ್ಸ್ಗೋಸ್ಕರ ಅಂದಾಗ ನನಗೆ ಈ ಕನಸಿನ ಅರ್ಥ 3 ತಿಂಗಳಾಯಿತು ಅರ್ಥ ಮಾಡ್ಕೊಳ್ಳೋದಕ್ಕೆ. ಬಟ್ ಎಲ್ಲ ಕನಸುಗಳು ನೈಟ್ ಏನು ಬೀಳುತ್ತೆ ಅದು ನೆಕ್ಸ್ಟು ಡೇ ಆಗೇ ಆಗಿರುತ್ತೆ. ಎಷ್ಟು ಸತ್ಯ ಅಂದರೆ ಅಯ್ಯಪ್ಪ, ರಾಘವೇಂದ್ರ ಸ್ವಾಮಿಗಳನ್ನ ಅಗಮ್ಯ ಮಹಿಮರು ಅಂತ ಸುಮ್ಮನೆ ಎಲ್ಲ ಹೇಳೋದು ಅನಿಸುತ್ತೆ. ನನಗೆ ಅವ್ರ ಮೇಲೆ ಬಹಳ ಪ್ರೀತಿ ಭಕ್ತಿ ಇದೆ. ಅವ್ರಿಗೂ ಗೊತ್ತು ನನ್ನ ಮನಸ್ಸು ಏನು ಅಂತ, ಹಾಗಾಗಿ ನನಗೆ ಅನುಗ್ರಹಿಸ್ತಿದ್ದಾರೆ ಅಂತ ಭಾವಿಸ್ತಿದ್ದೀನಿ. ತಿಳಿದು ನಾನು ಯಾರಿಗೆ ಆದರೂ ಹೇಳೋದು, ನಾವು ಎಲ್ಲವೂ ನೀವೇ ಅಂತ ಅವ್ರ ಪಾದಕ್ಕೆ ಬಿಟ್ಟು ಎಲ್ಲ ನೀವೇ, ನಿಮ್ಮಿಂದನೇ ಎಲ್ಲ ನಡೀತಿರೋದು, ನಮ್ಮದೇನಿಲ್ಲ ರಾಯರೇ, ನೀವು ಕರ್ಕೊಂಡು ಹೋಗೋದಾಗೆ ನಾವು ಬರ್ತೀವಿ ಅಂತ ಹೇಳೋದಷ್ಟೇ. ಮಾಡಿದಾಗ ಅವರು ನಮ್ಮನ್ನ ಹೇಗೆಲ್ಲ ಕಾಪಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಇದೊಂದು ಉದಾಹರಣೆ, ಏನು ಬೇಕಾದರೂ ಹೇಳ್ಬೋದು. ತುಂಬಾ ನನಗೆ ಅನುಗ್ರಹಿಸ್ತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.